ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ತಾನೆ, ಜ್ಞಾನಿಯಾದವನು ಅಜ್ಞಾನಿಯ ಬುದ್ಧಿಮಟ್ಟವನ್ನು ಭೇದ ಮಾಡಿ ನೋಡದೆ ಅವನಲ್ಲಿಯೂ ಕೂಡ ತನ್ನ ಪಾಲಿಗೆ ಬಂದಂಥ ಕರ್ಮವನ್ನು ಹೇಗೆ ಮಾಡಬೇಕು, ಆ ಕರ್ಮವನ್ನು ಯಶಸ್ವಿಯಾಗಿ ಹೇಗೆ ಮಾಡಬೇಕು ಅನ್ನೋದನ್ನು ಹೇಳಿ ಅವನಿಗೆ ನಿಸ್ವಾರ್ಥವಾಗಿ ಕರ್ಮವನ್ನು ಮಾಡುವಂತೆ ಪ್ರೋತ್ಸಾಹಿಸಬೇಕು. ತಾನೂ ಕರ್ಮವನ್ನು ಮಾಡೋದಲ್ಲದೆ ಜ್ಞಾನಿಯಾದವನು ಅಜ್ಞಾನಿಯಾದವನನ್ನು ಕೂಡ ಪ್ರೋತ್ಸಾಹಿಸಬೇಕು ಅನ್ನುವಂಥ ಮಾಹಿತಿಯನ್ನು ತಿಳಿಸಿದ್ದ. ಈಗ ಮತ್ತೆ ಪುನಃ ಮುಂದುವರೆದು ಹೇಳ್ತಾ ಇದ್ದಾನೆ ಶ್ರೀಕೃಷ್ಣ, ಪ್ರಕೃತೆ ಕ್ರಿಯಮಾಣಾನಿ ಗುಣೈಃ ಕರ್ಮಾಣಿ ಸರ್ವಶಃ ಅಹಂಕಾರ ವಿಮೂಢಾತ್ಮ ಕರ್ತಾಹಮಿತಿ ಮನ್ಯತೆ ಅಂತ ಹೇಳಿದ. ಅಂದರೆ ಪ್ರಕೃತಿಯ ಗುಣಗಳಿಂದಲೇ ಎಲ್ಲ ಬಗೆಯ ಕರ್ಮಗಳು ಕೂಡ ಆಗ್ತಾ ಇವೆ. ಪ್ರಕೃತಿಯ ಒಂದು ಗುಣಧರ್ಮ ಅಂತ ಇರುತ್ತೆ. ಆ ಪ್ರಕೃತಿಯ ಗುಣಧರ್ಮದಕ್ಕೆ ಅನುಗುಣವಾಗಿ ಎಲ್ಲ ಬಗೆಯ ಕರ್ಮಗಳೂ ಆಗ್ತಾ ಇರ್ತವೆ. ಆದರೆ ಅಹಂಕಾರದಿಂದ ಮೂಢನಾದವನು ಏನು ಮಾಡ್ತಾನೆ, ನಾನೇ ಮಾಡ್ತಾ ಇದ್ದೀನಿ ಇವನ್ನ ಅಂತ ಭಾವಿಸ್ತಾನೆ ಅಂತ ಹೇಳಿದ. ಎಲ್ಲ ಕರ್ಮಗಳು ತಾನಾಗಿ ನಡೀತಾ ಇರ್ತವೆ. ಆದರೆ ನಾವು ಮೂಢರು ಏನು ಮಾಡ್ತೀವಿ, ಇದನ್ನು ನಾನು ಮಾಡಿದೆ, ಅದನ್ನು ನಾನು ಕಟ್ಟಿಸಿದೆ, ಅದನ್ನು ನಾನು ತಂದೆ ಅಂತ ಬೀಗ್ತಾ ಇರ್ತೀವಿ ಅಂತ ಹೇಳ್ತಾ ಇದ್ದಾನೆ. ಸಾಮಾನ್ಯ ಮಾನವನಾದವನು ಪ್ರಕೃತಿಯಲ್ಲಿ ಉಂಟಾಗುವಂಥ ಅನೇಕ ಕ್ರಿಯೆಗಳನ್ನು ತಾನೇ ಮಾಡಿರೋದು ಅಂಥೇಳಿ ಬೀಗ್ತಾನೆ. ಎಲ್ಲರೂ ಕೂಡ ಅವ ಒಂದು ಪ್ರಕೃತಿಗೆ ಅನುಗುಣವಾಗಿ ಕರ್ಮವನ್ನು ಮಾಡ್ತಾರೆ. ಅಂದರೆ ಏನು, ತ್ರಿವಿಧ ಗುಣಗಳಿದೆ, ಸತ್ವಗುಣ, ರಜೋಗುಣ, ತಮೋಗುಣ ಅಂಥೇಳಿ. ಯಾರಲ್ಲಿ ಯಾವ ಗುಣ ಇರುತ್ತೋ ಆ ಗುಣಕ್ಕೆ ಅನುಗುಣವಾಗಿ ಮಾಡ್ತಾ ಇರ್ತಾರೆ. ಆ ಗುಣಕ್ಕನುಗುಣವಾಗಿ ಅವರು ಮಾಡುವಂಥದ್ದು. ಆ ರೀತಿ ಕರ್ಮವನ್ನು ಮಾಡುವಂಥದ್ದು ಸಹಜವಾಗಿರಬೇಕು ಅಂಥೇಳಿ ಮತ್ತೆ ಮುಂದುವರೆದು, ತತ್ವವಿತ್ತು ಮಹಾಬಾಹೋ ಗುಣಕರ್ಮ ವಿಭಾಗಯೋ ಗುಣ ಗುಣೇಶು ವರ್ತಂತೆ ಇತಿ ಮತ್ವಾನ ಸಜ್ಜತೆ ಅಂತ ಹೇಳ್ದ. ಅಂದರೆ ಹೇ ಅರ್ಜುನ, ಗುಣಕರ್ಮಗಳ ವಿಭಾಗಗಳನ್ನು ತಿಳಿದಂಥ ಒಬ್ಬ ತತ್ವಜ್ಞಾನಿ ಗುಣಗಳು ಗುಣಗಳಲ್ಲಿಯೇ ಪ್ರವರ್ತಿಸುತ್ತವೆ. ಅಂದರೆ ಯಾವುದಕ್ಕೆ ಯಾವ ಗುಣ ಇದೆಯೋ ಅದಕ್ಕನುಗುಣವಾಗಿಯೇ ಇರುತ್ತೆ ಅಂತ ತತ್ವಜ್ಞಾನಿಯಾದವನು ತಿಳ್ಕೊತಾನೆ. ತತ್ವಜ್ಞಾನಿ ಅಂತಕ್ಕಂಥವನು ಒಂದು ವಸ್ತುವನ್ನು ಅದು ಹೇಗಿದೆಯೋ ಹಾಗೇ ಅರ್ಥ ಮಾಡ್ಕೊತಾನೆ. ತನಗೆ ತೋಚಿದ್ದ ರೀತಿಯಲ್ಲೇ ಅರ್ಥ ಮಾಡ್ಕೊಳ್ಳಲ್ಲ. ತೋಚಿದ್ದನ್ನೆಲ್ಲ ಇದು ನಿಜ ಅಂತ ಅವನು ಭಾವಿಸಲ್ಲ. ಅದು ಹೇಗಿದೆಯೋ ಹಾಗೆ ಅಂಥೇಳಿ ಅದರ ಬಗ್ಗೆ ನಿರಾಸಕ್ತಿಯನ್ನು ಹೊಂದುತ್ತಾನೆ. ನಾವು ಕೆಲವರಲ್ಲಿ ನೋಡ್ತಾ ಇರ್ತೀವಿ, ಹೇಗೆ ಬರುತ್ತೋ ಹಾಗಾಗುತ್ತೆ ಅನ್ನುವಂಥ ಮನೋಭಾವದಿಂದ ಕೆಲವರು ಪ್ರವರ್ತಿಸ್ತಾರೆ. ಅದನ್ನೇ ಇಲ್ಲಿ ಶ್ರೀಕೃಷ್ಣ ಅದು ಒಂದು ಗುಣಗಳು ಗುಣಗಳಲ್ಲಿ ಪ್ರವರ್ತಿಸ್ತವೆ, ತಾವು ಹೇಗಿರಬೇಕೋ ಆ ರೀತಿಯಲ್ಲೇ ಪ್ರವರ್ತಿಸ್ತವೆ ಅಂಥೇಳಿ ತಿಳಿತಾನೆ. ಸತ್ಯವಾದದ್ದನ್ನು ಮಾತ್ರ ಅರ್ಥೈಸ್ತಾನೆ. ಆದರೆ ಅಜ್ಞಾನಿಯಾದವನು ಆ ವಸ್ತುವಿನ ಒಳಗಿನ ಮತ್ತು ಹೊರಗಿನ ವಿಷಯಗಳನ್ನು ವಿಭಜಿಸೋದಕ್ಕೆ ಆಗಲ್ಲ. ಜ್ಞಾನಿಯಾದವನು ಅದನ್ನು ವಿಭಜಿಸ್ತಾನೆ. ವಿಭಜಿಸಿ ಗುಣವನ್ನು ಬೇರೆ ಕರ್ಮವನ್ನು ಬೇರೆ ಅಂತೇಳಿ ಅರ್ಥೈಸ್ತಾನೆ. ಈ ರೀತಿ ಅರ್ಥೈಸುವಂಥದ್ದು ಸೂಕ್ತವಾದದ್ದು ಅಂಥೇಳಿ ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸ್ತಾ ಇದ್ದಾನೆ ಅಂತ ತಿಳಿಸ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ನಮಸ್ಕಾರ.